ನಮಸ್ಕಾರ. ಈಗ ವೆಯ್ಟ್ ಲಾಸ್ ಬಗ್ಗೆ ಸಿಂಪಲ್ಲಾಗಿ ಒಂದು ಹನ್ನೆರಡು ಟಿಪ್ಸ್ಗಳನ್ನ ಕೊಡ್ತೀನಿ. ನೀವು ಇದನ್ನು ಈಸಿಯಾಗಿ ನೀವು ಫಾಲೋ ಮಾಡ್ಬೋದು. ಆದಷ್ಟು ಬೇಗ ನೀವು ಎಷ್ಟು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಿದ್ದೀರ ಆ ಗುರಿನ ತಲುಪ್ಬೋದು. ನೋಡಿ, ತುಂಬ ಸಿಂಪಲ್, ಒಂದೊಂದಾಗಿ ಕೇಳ್ತಾ ಹೋಗಿ. ಮೊದಲನೇದು, ಸುಮಾರು ಜನದ ಡೌಟ್ ಏನಪ್ಪ ಅಂತಂದರೆ, ಒಂದು ಕಂಪ್ನಿ ಹರ್ಬಾ ಲೈಫ್ ಅಂತಿದೆ, ಅದರ ತಗೊಂಡು ವೆಯ್ಟ್ ಲಾಸ್ ಮಾಡ್ಕೋಬೋದಾ ಯಾವುದೇ ಎಕ್ಸರ್ಸೈಸ್ ಇಲ್ಲದೆ, ಯಾವುದೇ ಡಯಟ್ ಇಲ್ಲದೆ ಅಂತೇಳಿ. ನೋಡಿ, ಈಗ ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡಲ್ಲ, ನೀವೇ ಅದರ ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡಿ. ಇಂಗ್ರೀಡಿಯೆಂಟ್ಸಲ್ಲಿ ಏನೇನು ಇದೆ, ಇದು ನೀವು ಬೇರೆ ಕಂಪ್ನಿಗಳದ್ದು ಈ ಬೋರ್ನವಿಟಾ, ಬೂಸ್ಟ್, ಹಾರ್ಲಿಕ್ಸ್ ಅಂತೆಲ್ಲ ಏನೆಲ್ಲ ಇದೆ, ಅದಕ್ಕೂ ಇದಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ ಅಂತ ನೋಡಿ. ಆಮೇಲೆ ಅದ್ರ ಮೇಲೆ ಏನು ಬರೆದಿದೆ ಅಂತ ನೋಡಿ. ಇದು ನ್ಯೂಟ್ರಾಸ್ಯೂಟಿಕಲ್ ಅಂದರೆ ನಿಮ್ಮ ಪೋಷಕಾಂಶಗಳನ್ನು ಒದಗಿಸಲು ಮಾತ್ರ. It supports weight loss ಅಂತ ಬರೆದಿರುತ್ತೆ. ಅಂದರೆ ವೆಯ್ಟ್ ಲಾಸ್ ಮಾಡೋದಕ್ಕೆ ನಿಮಗೆ ಸಪೋರ್ಟ್ ಮಾಡುತ್ತೆ ಅಂತ ಅರ್ಥ. ಅದೇ ಡೈರೆಕ್ಟಾಗಿ ಫ್ಯಾಟ್ನ ಬರ್ನ್ ಮಾಡಲ್ಲ. ವೆಯ್ಟ್ ಗೇನ್ಗಾದರೂ ಅಷ್ಟೇ, ವೆಯ್ಟ್ ಲಾಸ್ಗಾದರೂ ಅಷ್ಟೇ. ಇದು ಮೊದಲನೇ ಪಾಯಿಂಟ್. ಹಾಗಾದ್ರೆ ಬೇರೆ ಏನು ಮಾಡ್ಬೋದು? ಬೇರೆ ಏನು ಮಾಡ್ಬೋದು ಅಂದರೆ, ಗ್ಲುಕಾಮನನ್ ಅನ್ನೋ ಇತ್ತೀಚೆಗೆ ಒಂದು ಇನ್ವೆನ್ಷನ್ ಆಗಿರೋ ಒಂದು ಪ್ರಾಡಕ್ಟ್ ಇದೆ. ಅಂದರೆ ಇದು ಒಂದು ಸಪ್ಲಿಮೆಂಟ್ ಟೈಪು. ನೀವು ಬೇಕಾದರೆ ಇದಕ್ಕಿಂತ ಬೆಟರ್ ಅಂತ ನಾನು ರೆಕಮೆಂಡ್ ಮಾಡ್ತೀನಿ, ಬೇಕಾದ್ರೆ ನೀವು ಅದನ್ನು ಬಳಸ್ಬೋದು. ಹರ್ಬಲ್ ಲೈಫ್ ಪ್ರಾಡಕ್ಟ್ಸ್ಗಳನ್ನ ತೊಗೊಳೋದ್ರಲ್ಲಿ ತಪ್ಪೇನಿಲ್ಲ, ಆದರೆ ಅದನ್ನೇ ನೀವು weight loss products, weight gain product ಅಂದ್ಕೊಂಡು ಅದೇ ನಮ್ಮ ಬಾಡಿ ಫ್ಯಾಟ್ನ ಕರಗಿಸ್ಬಿಡುತ್ತೆ ಅಂತ ಕಾಯ್ಕೊಂಡು ಟ್ರೈ ಮಾಡೋದು ತಪ್ಪು. ಅವರೇ ಹೇಳಿದ್ದಾರೆ ನೀವು ಎಕ್ಸರ್ಸೈಸ್ ಆ್ಯಂಡ್ ಡಯಟ್ನ ಮಾಡಲೇಬೇಕು ಅಂತೇಳಿ. ಆ ಇಂಡೈರೆಕ್ಟಾಗಿ ಹೇಳಿದಾರೆ ಅಷ್ಟೇ, ಡೈರೆಕ್ಟಾಗಿ ಹೇಳಿಲ್ಲ. ಈಗ ಎರಡನೇ ಪಾಯಿಂಟ್ ಏನಪ್ಪ? ಎರಡನೇ ಪಾಯಿಂಟು, ನೀವು ಊಟನ ಆದಷ್ಟು ನಿಧಾನವಾಗಿ ಮಾಡಬೇಕು. ಟಿ ವಿ ನೋಡಿಕೊಂಡು, ಪೇಪರ್ ಓದ್ಕೊಂಡು ಅರಿಬಿರಿಲಿ ತಿನ್ನೋದಲ್ಲ. ನೀವು ಫಾಸ್ಟಾಗಿ ಊಟ ಮಾಡಿದಷ್ಟು ಫಾಸ್ಟಾಗಿ ವೆಯ್ಟ್ ಗೇನ್ ಆಗುತ್ತೆ. ಅದು ಯಾವ ಯಾವ ರೀತಿ ಮೆಕ್ಯಾನಿಸಮ್ ಅಂತ ಹೇಳಿದ್ರೆ ಟೈಮ್ ಆಗುತ್ತೆ, ಬೇಡ. ಆದ್ದರಿಂದ ಆದಷ್ಟು ಸ್ಲೋ ಆಗಿ ಊಟ ಮಾಡೋದಕ್ಕೆ ಟ್ರೈ ಮಾಡಿ. ನೀವು ಸ್ಲೋ ಆಗಿ ಊಟ ಮಾಡಿದ್ರೆ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು, ಗ್ಯಾಸ್ ಪ್ರಾಬ್ಲಮ್ಗಳು ಕೂಡ ಕಡಿಮೆ ಆಗುತ್ತೆ. ಹಿರಿಯ ವೈದ್ಯರು ಹೇಳ್ತಾ ಇರ್ತಾರೆ ಯಾವಾಗಲೂ, ಅರಿ ಬಿರಿ ಕರಿ ಅಂತ. ಈ ರೀತಿ ಮಾಡಿದ್ರೆ ಮಾತ್ರ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ಅಂತೇಳಿ. ಆಮೇಲೆ ನೀವು ಊಟ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ದೊಡ್ಡ ಪ್ಲೇಟ್ಗಳನ್ನ ಇಟ್ಕೋಬಾರ್ದು. ದೊಡ್ಡ ಪ್ಲೇಟ್ ಇಟ್ಕೊಂಡ್ರೆ ಏನಾಗುತ್ತೆ, ಜಾಸ್ತಿ ಊಟ ಹಾಕಬೇಕು ಅನಿಸುತ್ತೆ. ಅದರಿಂದ ಆದಷ್ಟು ಚಿಕ್ಕ ಚಿಕ್ಕ ಪ್ಲೇಟ್ಗಳನ್ನ ಇಟ್ಕೊಳ್ಳಿ. ಸ್ವಲ್ಪ ಹಾಕೊಂಡ್ರು ಅದರಲ್ಲಿ ಜಾಸ್ತಿ ಊಟ ಸೇರ್ಕೊಳ್ಳೋದು ಅಂತ ಅನ್ನೋ ಫೀಲಿಂಗ್ ನಿಮ್ಮ ಮಾನಸಿಕವಾಗಿ ಬರೋದ್ರಿಂದ ನೀವು ಕಡಿಮೆ ಊಟ ಮಾಡ್ತೀರಾ. ಆಮೇಲೆ ಊಟಕ್ಕಿಂತ ಮುಂಚೆ ಸ್ವಲ್ಪ ಹೊಟ್ಟೆ ಹಸಿದ ತಕ್ಷಣವೇ ಚೆನ್ನಾಗಿ ನೀರು ಕುಡೀರಿ. ಇದರಿಂದ ನೀರು ಹೊಟ್ಟೆ ತುಂಬಿದ ಅನುಭವ ಕೊಡೋದ್ರಿಂದ ನಿಮಗೆ ಕಡಿಮೆ ಊಟ ಮಾಡಬೇಕು ಅನಿಸುತ್ತೆ. ಊಟ ಮಾಡೋಕ್ಕೆ ಹೋದ್ರೂ ಜಾಸ್ತಿ ಊಟ ಮಾಡೋದಕ್ಕೆ ಆಗಲ್ಲ. ನೀರೆಷ್ಟು ಬೇಕಷ್ಟು ಕುಡಿತಾ ಇರಿ. ಇದರಿಂದ ಚರ್ಮದ ಆರೋಗ್ಯ, ಕೂದಲ ಆರೋಗ್ಯನೂ ಕೂಡ ಇಂಪ್ರೂವ್ ಆಗುತ್ತೆ. ಊಟ ಮಾಡ್ಬೇಕಾದ್ರೆ ನೀವು ಅದ್ರ ಖುಷಿನ ಎಂಜಾಯ್ ಮಾಡಿಕೊಂಡು ಮನಸ್ಪೂರ್ವಕವಾಗಿ ಊಟ ಮಾಡಬೇಕು. ಕಾಟಾಚಾರಕ್ಕೆ ಬೇಕಾಬಿಟ್ಟಿ ಊಟ ಮಾಡಬಾರ್ದು. ಇದಕ್ಕೆ ನಮ್ಮ ರಾಜಣ್ಣವ್ರನ್ನ ನೀವು ಉದಾಹರಣೆ ತೊಗೋಬೋದು. ಅವರು ಊಟ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತಾಯಿದ್ರು ಅಂತಂದರೆ ಅಕ್ಕಪಕ್ಕ ಕೂಡ ನೋಡ್ತಾ ಇರಲಿಲ್ಲ. ಕೊನೆಯ ಅಗುಳನ್ನು ಮುಗಿಸಿದ ಮೇಲೆ ಅವರು ಬೇರೆಯವ್ರ ಜೊತೆ ಮಾತಾಡ್ತಾ ಇದ್ದಿದ್ದು. ಅಲ್ಲಿವರೆಗೂ ಅವರು ಆ ಹ್ಞೂ ಇಷ್ಟ ಹಾಕ್ಬೇಕಾ ಬೇಡವಾ ಅಷ್ಟೇ ಮಾತಾಡ್ತಾ ಇದ್ದಿದ್ದು. ಫುಡ್ ಅಡಿಕ್ಷನ್ನು ಈಗಂದ್ರೆ ಏನಪ್ಪ ಅಂತಂದರೆ ಈ ಮಸಾಲ ಪದಾರ್ಥಗಳು, ಈ ಚಿಪ್ಸು, ಚಾಕ್ಲೇಟು, ಐಸ್ ಕ್ರೀಮು ಈ ರೀತಿ ಇರುತ್ತಲ್ಲ, ಇವು ನಿಮಗೆ ಅಡಿಕ್ಷನ್ನ ಕ್ರಿಯೇಟ್ ಮಾಡ್ತವೆ. ಆದ್ದರಿಂದ ಆದಷ್ಟು ಇವುಗಳಿಂದ ದೂರ ಇರಬೇಕು. ಇವುಗಳ ಅಡಿಕ್ಷನ್ ಯಾವ ರೀತಿ ಇರುತ್ತೆ ಅಂದರೆ, ನೋಡಿದ ತಕ್ಷಣವೇ ನೀವು ಜ್ಞಾಪಿಸ್ಕೊಂಡ ತಕ್ಷಣವೇ ತಿನ್ನಬೇಕು ತಿನ್ನಬೇಕು ಅನ್ನೋ ಫೀಲಿಂಗ್ ಬರೋದ್ರಿಂದ ಇದು ಒಂಥರ ಆಲ್ಕೋಹಾಲ್, ಸ್ಮೋಕಿಂಗ್ ಥರನೇ ಅಡಿಕ್ಷನ್ ಇರುತ್ತೆ. ಆದ್ದರಿಂದ ಈ ಥರದ ಅಡಿಕ್ಷನ್ ಮಾಡೋವಂಥ ಯಾವುದೇ ರೀತಿಯ ಆಹಾರ ಪದಾರ್ಥಗಳನ್ನ ನೀವು ದೂರ ಇಡಬೇಕು. ಆಮೇಲೆ ಪ್ರೋಸೆಸಿಂಗ್ ಫುಡ್ ಹಾಗಂತ ಅಂದರೆ ರೆಡಿಮೇಡ್ ಫುಡ್ಗಳು ಬರುತ್ತೆ. ಈ ರೀತಿ ಯಾವುದೇ ರೆಡಿಮೇಡ್ ಫುಡ್ಗಳನ್ನ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಇನ್ನೊಂದು ಸಿಂಪಲ್ ಟೆಕ್ನಿಕ್ ಇದೆ. ಅದೇನಪ್ಪ ಅಂದರೆ ನೀವು ಪ್ರತಿ ಸಲ ತಿಂದಾಗಲೂ ಹೋಗ್ಬಿಟ್ಟು ಬ್ರಷ್ ಮಾಡಿ. ಇದರಿಂದ ನಿಮ್ಮ ಹಲ್ಲಿನ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ. ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ ನಿಮಗೆ ಇಲ್ಲಿ ಆಗೋದು, ನೀವು ಬ್ರಷ್ ಮಾಡಿದ್ರೆ ನೆಕ್ಸ್ಟ್ ಏನಾದ್ರು ಸ್ವಲ್ಪ ತಿನ್ನಬೇಕು ಅಂತಂದ್ರೂ, ಓ ತಿಂದರೆ ಮತ್ತೆ ನಮ್ಮ ಬ್ರಷ್ ಮಾಡಬೇಕು, ಯಾರು ಸೋಮಾರಿತನ ನಾವು ಮನಸ್ಸಲ್ಲಿ ಇರುತ್ತಲ್ಲ ಮುಂಚೆನೇ, ಯಾರಪ್ಪ ಬ್ರಷ್ ಮಾಡ್ತಾರೆ ಅಂತ ನೀವು ತಿನ್ನೋದನ್ನೇ ಅವಾಯ್ಡ್ ಮಾಡ್ತೀರಾ. ಆದ್ದರಿಂದ ನೀವು ಯಾವಾಗ ತಿಂದ್ರೂ ಹೋಗಿ ಬ್ರಷ್ ಮಾಡ್ತಾಯಿರಿ. ಬ್ರಷ್ ಮೇಲೆ ಅಡ್ಡಡ್ಡ ಬ್ರಷ್ ಮಾಡೋದು ಬೇಡ, ಮೇಲೆ ಕೆಳಗಡೆ ಬ್ರಷ್ ಮಾಡಿ, ಅಲ್ಲಿಗೇನು ಡ್ಯಾಮೇಜ್ ಆಗಲ್ಲ, ಅಲ್ಲೂ ಕ್ಲೀನ್ ಆಯಿತು, ನಿಮ್ಗೆ ವೆಯ್ಟ್ ಲಾಸೂ ಆಗುತ್ತೆ. ಇಲ್ಲೂ ಕೂಡ ನೀವು ಕರುಳಿನ ಆರೋಗ್ಯನ ಮೇಂಟೈನ್ ಮಾಡಬೇಕಾಗುತ್ತೆ. ಅದಕ್ಕೆ ಪ್ರೋಬಯೋಟಿಕ್ಸ್, ಪ್ರಿಬಯೋಟಿಕ್ಸ್ ಸ್ಯಾಚೆಟ್ಸ್ನ ನೀವು ಉಪಯೋಗ ಮಾಡ್ಬೋದು. ಬೇಡ ಅಂತಂದರೆ ಆದಷ್ಟು ಮೊಸರು, ಮೊಸರಲ್ಲಿ ಕೆಲವರು ಜಿಡ್ಡಿರುತ್ತೆ, ಅದರಿಂದ ದಪ್ಪ ಆಗಲ್ವ ಅಂತ ಅನುಮಾನ ಇದೆ. ನಿಮ್ಮ ಮೊಸರು ಆ್ಯಕ್ಚುಲಿ ಹೆಲ್ತಿ ಫ್ಯಾಟ್ ಅಂತ ಕನ್ಸಿಡರ್ ಆಗಿದೆ, ಬ್ಯಾಡ್ ಫ್ಯಾಟ್ ಅಲ್ಲ. ಆದ್ದರಿಂದ ನೀವು ತೊಗೋಬೋದು. ಮೊಸರನ್ನು ತೊಗೊಳ್ಳೋ ತಪ್ಪೇನಿಲ್ಲ, ಇದರಿಂದ ಗ್ಯಾಸ್ಟ್ರೈಟಿಸು ಕಡಿಮೆ ಆಗುತ್ತೆ. ಉಪ್ಪಿನಕಾಯಿ ಜೊತೆ ತೊಗೊಳ್ಳಿ, ಇದರಿಂದ ಬ್ಯಾಕ್ಟೀರಿಯಾ, ಫ್ರೆಂಡ್ಲಿ ಬ್ಯಾಕ್ಟೀರಿಯಾ ಜಾಸ್ತಿ ಆಗುತ್ತೆ. ಬೇಡ ಇನ್ನೂ ನನಗೆ ಮೊಸರು ಮೇಲೆ ಡೌಟ್ ಇದೆ ಅಂತಂದರೆ ನೀವು ತಿಳಿ ಮಜ್ಜಿಗೆನ ಉಪಯೋಗ ಮಾಡ್ಕೊಳ್ಳಿ. ಸ್ಪೈಸ್ ಅಪ್ your meals ಹಂಗಂತಂದ್ರೆ ಏನಪ್ಪ ಅಂತಂದರೆ, ನೀವು ಸ್ವಲ್ಪ ಖಾರ ಟೈಪ್ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿ ಪೌಡ್ರ್ ಹಾಕೋದ್ರ ಬದಲು ಆದಷ್ಟು ನೀವು ಪೆಪ್ಪರ್, ಕರಿಮೆಣಸಿನ ಪುಡಿನ ಉಪಯೋಗಿಸೋದು ಒಳ್ಳೆಯದು. ಇದು ನಿಮಗೆ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಇಂಡೈರೆಕ್ಟಾಗಿ ಅಂತಿರೋದ್ರಿಂದ ಎಲ್ಲೆಲ್ಲಿ ನಿಮಗೆ ಕೆಂಪು ಮೆಣಸಿನ್ಕಾಯಿ ಖಾರ ಬೇಕೋ ಅಲ್ಲೆಲ್ಲ ನೀವು ಈ ಕರಿಮೆಣಸು ಪೌಡ್ರನ್ನ ಉಪಯೋಗ ಮಾಡ್ಬೋದು. ಉಪ್ಪು ಕಡಿಮೆ ಇರಲಿ, ಯಾಕೆಂದರೆ ಉಪ್ಪು ನೀರನ್ನ ಹಿಡಿದಿಟ್ಕೊಳ್ಳುತ್ತೆ ಶರೀರದಲ್ಲಿ, ಅದರಿಂದ ಉಪ್ಪು ಕಡಿಮೆ ಇದ್ದರೆ ಒಳ್ಳೆಯದು. ಇದರಿಂದ ವೆಯ್ಟ್ ಲಾಸ್ ಆಗುತ್ತೆ, ಬಿ ಪಿ ಕಡಿಮೆ ಆಗುತ್ತೆ. ಜಾಸ್ತಿ ಹಣ್ಣುಗಳನ್ನ, ತರಕಾರಿಗಳನ್ನ ತಿನ್ನಬೇಕು. ಯಾಕೆ ಅಂತ ಅಂದರೆ ನೋಡಿ, ಹಣ್ಣುಗಳನ್ನ ಆದಷ್ಟು ಪೂರ್ತಿ ಹಣ್ಣನ್ನು ತಿನ್ನಬೇಕು. ಯಾಕೆಂದರೆ ಹಣ್ಣಿನ ಸಿಪ್ಪೆಯಲ್ಲೇ ಫೈಬರ್ ಜಾಸ್ತಿ ಇರೋದು. ಫೈಬರ್ ಏನು ಅಂತ ನನಗೆ ಹೇಳ್ತೀನಿ ನಿಮಗೆ. ಆಮೇಲೆ ತರಕಾರಿಲೂ ಕೂಡ ಫೈಬರ್ ಜಾಸ್ತಿ ಇರುತ್ತೆ. ತರಕಾರಿನ ಜಾಸ್ತಿ ಬೇಯಿಸೋದಕ್ಕೆ ಹೋಗಬಾರ್ದು. ಜಾಸ್ತಿ ತುಂಬ ಬೇಯಿಸಿದ್ರೆ ಏನಾಗುತ್ತೆ, ಅಲ್ಲಿರೋ ವಿಟಮಿನ್ಸ್ಗಳು ಮತ್ತು ಯಾವುದೇ ಥರದ ಪೋಷಕಾಂಶಗಳು ನಾಶ ಆಗಿ ಹೋಗುತ್ತೆ. ಅದರಿಂದ ಸ್ವಲ್ಪ ಬೇಯಿಸ್ಕೊಳ್ಳಿ. ಅದು ಕ್ಲೀನ್ ಇಲ್ಲ ಅಂತ ಅನಿಸಿದ್ರೆ ಯಾವ್ದ್ಯಾವುದು ನೀವು ಹಸಿಯಾಗಿ ತಿನ್ಬೋದು, ಅದನ್ನು ಹಾಗೆ ತಿನ್ನೋದು ಬೆಟರ್. ಈಗ ಫೈಬರ್ ಜಾಸ್ತಿ ಇರೋ ಫುಡ್ನ ತೊಗೋಬೇಕು ಅಂತ ಹೇಳಿದ್ರೆ ಫೈಬರ್ ಯಾವ್ಯಾವ ಫುಡ್ಡಲ್ಲಿ ಜಾಸ್ತಿ ಇರುತ್ತೆ?
ಅಕ್ಕಿಯ ಹೊರಭಾಗದಲ್ಲಿರುತ್ತೆ, ಗೋಧಿಯ ಹೊರಭಾಗದಲ್ಲಿರುತ್ತೆ, ಹಣ್ಣುಗಳ ಸಿಪ್ಪೆಯಲ್ಲಿ. ಈಗ ಕಿತ್ಲೆ ಹಣ್ಣು ಅಂತ ಅಂದರೆ ಕಿತ್ಲೆ ಹಣ್ಣು ತಿರುಳು ಬರೀ ನೀವು ಜ್ಯೂಸ್ ಮಾಡಿಕೊಡಿದ್ರೆ ಬರೀ ಜ್ಯೂಸ್ ಮಾತ್ರ ಹೊರಗಡೆ ಬರುತ್ತೆ, ಅದ್ರ ಸುತ್ತ ಇರೋ ಸಿಪ್ಪೆನ ನೀವು ಬಿಸಾಕ್ಬಿಡ್ತೀರ. ಆ ಸಿಪ್ಪೆಯಲ್ಲೇ ಜಾಸ್ತಿ ಫೈಬರ್ ಇರುವಂಥದ್ದು. ಇದೇನಪ್ಪ ಮಾಡುತ್ತೆ ಅಂತಂದರೆ ಇದರಲ್ಲಿ ಯಾವುದೇ ಕ್ಯಾಲೋರೀಸ್ ಇರಲ್ಲ. ಇದು ಹೊಟ್ಟೆಲಿ ಹೋಗಿ ಜಾಸ್ತಿ ಹೊತ್ತಿರುತ್ತೆ, ಜಾಸ್ತಿ ಜೀರ್ಣ ಆಗೋದಕ್ಕೆ ಜಾಸ್ತಿ ಟೈಮ್ ತೊಗೊಳೋದ್ರಿಂದ ಹೊಟ್ಟೆ ಹಸಿವು ನಿಮ್ಗೆ ಕಡಿಮೆ ಆಗುತ್ತೆ, ಕಡಿಮೆ ಊಟ ಮಾಡ್ತೀರಾ. ಆಮೇಲೆ ಇದು ದೊಡ್ಡ ಕರಳಲ್ಲಿ ನೀರನ್ನ ಆಚೆಗೆ ಬಿಡದಲ್ಲಿ ಹಿಡಿದಿಟ್ಕೊಳ್ಳೋದ್ರಿಂದ ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಕಡಿಮೆ ಆಗುತ್ತೆ. ಕ್ಯಾಲೋರೀಸ್ ಕಡಿಮೆ ಇರೋದ್ರಿಂದ ಡಯಾಬಿಟಿಸ್ ಅವರಿಗೆ ಅನುಕೂಲ ಆಗುತ್ತೆ, ಕ್ಯಾಲೋರೀಸ್ ಇಲ್ಲದೆ ಇರೋದ್ರಿಂದ ವೆಯ್ಟ್ ಲಾಸ್ಗೆ ಅನುಕೂಲ ಆಗುತ್ತೆ. ಯಾವುದೇ ಥರದ ಲಿಕ್ವಿಡ್ ಫುಡ್ನ ನೀವು ಅವಾಯ್ಡ್ ಮಾಡಬೇಕು. ಲಿಕ್ವಿಡ್ ಫುಡ್ ಅಂದರೆ ಯಾವ ಸಾಫ್ಟ್ ಡ್ರಿಂಕ್ಸ್ ಇರ್ಬೋದು, ಅಥವಾ ಈಗ ಪಾಯಸ ಈ ರೀತಿ ಕುಡಿಬೇಕು ಅನಿಸುತ್ತೆ. ಈ ರೀತಿ ಲಿಕ್ವಿಡ್ ಫುಡ್ಗಳು ಬೇಗನೆ ಜೀರ್ಣ ಆಗುತ್ತೆ, ಬೇಗ ಹೊಟ್ಟೆ ಹಸಿಯುತ್ತೆ, ಮತ್ತೆ ಮತ್ತೆ ತಿಂತೀರ. ಅದರಿಂದ ಲಿಕ್ವಿಡ್ ಫುಡ್ನ ಕಡಿಮೆ ಮಾಡಿ ಆದಷ್ಟು ಗಟ್ಟಿ ಅಂಶಗಳಿರೋ, ಉದಾಹರಣೆಗೆ ಮುದ್ದೆ. ಮುದ್ದೆ ನೀವು ಜಾಸ್ತಿ ಹೊತ್ತು ಜಾಸ್ತಿ ತಿಂದರೆ ಅದರಲ್ಲಿ ಕ್ಯಾಲೋರೀಸ್ ಕಡಿಮೆ, ಆಮೇಲೆ ಹೆಚ್ಚಿಗೆ ಹೊತ್ತು ಶರೀರದಲ್ಲಿರುತ್ತೆ. ಆಮೇಲೆ ನಿಮಗೆ ಬಾಯಿ ರುಚಿಗೆ ಬೇಕೇ ಬೇಕಪ್ಪ ಅಂದರೆ ಇಲ್ದಲ್ಲೇ ಇರೋಕ್ಕಾಗಲ್ಲ ಅಂದರೆ ನೀವು ಸ್ನ್ಯಾಕ್ಸ್ ಅಂತೇಳಿ ಈಗ ಪಾಪ್ಕಾರ್ನ್ ತಿನ್ಬೋದು. ನೀವು ಪಾಪ್ಕಾರ್ನ್ಗೆ ಉಪ್ಪು ಖಾರ ಹಾಕಬೇಡಿ, ಹಾಗೆ ತಿನ್ನಿ. ಇದು ಜೀರ್ಣ ಆಗೋದು ಲೇಟ್ ಆಗುತ್ತೆ ಮತ್ತು ಕ್ಯಾಲರೀಸ್ ಕಡಿಮೆ ಇದೆ. ಅದರಿಂದ ಪಾಪ್ಕಾರ್ನ್ ತಿನ್ನೋದು ತಪ್ಪೇನಿಲ್ಲ. ಪಾಪ್ಕಾರ್ನ್ ಯಾವಾಗಲೂ ಸಿಗಲ್ಲ, ಹೋಗಿ ಅಂಗಡೀಲಿ ತರೋಕ್ಕಾಗುತ್ತೆ ನಾವು ಅಂತ ಅಂದ್ಕೋಬೇಡಿ. ಇದು ಆ್ಯಕ್ಟಿ ಅನ್ನೋ ಒಂದು ಕಂಪ್ನಿಲ್ದು ರೆಡಿಮೇಡ್ ಸಿಗುತ್ತೆ ನಿಮಗೆ. ನಿಮಗೆ ಬೇಕಾದಾಗ ನೀವು ಸುಮ್ಮನೆ ಸಿಂಪಲ್ಲಾಗಿ ಒಂದು ಬಾಣಲೆಯಲ್ಲಿ ಇಟ್ಟು ನೀವು ಸ್ಟೌವನ್ನ ಬಿಸಿ ಮಾಡಿದ್ರೆ ಅದನ್ನು ಕವರ್ ಮಾಡಿಬಿಟ್ಟು ಹತ್ತು ನಿಮಿಷದಲ್ಲಿ ನಿಮಗೆ ಪಾಪ್ಕಾರ್ನ್ ರೆಡಿ ಆಗುತ್ತೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡಿ ದಿನಕ್ಕೊಂದು ಯಾವುದಾದ್ರೂ ಒಂದು ತಿಂಡಿನೋ ಊಟನೋ ಬಿಟ್ಟು ಆ ಜಾಗದಲ್ಲಿ ತರಕಾರಿ ಈ ಹಣ್ಣುಗಳನ್ನ ರೀಪ್ಲೇಸ್ ಮಾಡಿ. ಖಾಲಿ ಹೊಟ್ಟೆ ಯಾವತ್ತೂ ಬಿಡಬಾರ್ದು, ಉಪವಾಸ ಮಾಡಬಾರ್ದು. ಮಾಡಿ ಈ ರೀತಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ನೀವು ಅಭ್ಯಾಸ ಮಾಡ್ಕೊಳ್ಳಿ. ಇನ್ನು ಎಕ್ಸಸೈಸ್ ಮಾಡೋದಾದರೆ ಜಾಸ್ತಿ ಬೇರೆ ಯಾವುದನ್ನು ಮಾಡ್ದೇ ಸುಮ್ಮನೆ ನಾನು ವಾಕಿಂಗ್ ಮಾಡ್ತಾಯಿದ್ದೀನಿ ಅನ್ನೋ ಸಲ ನಡ್ಕೊಂಡು ಹೋಗೋದು, ಸ್ನೇಹಿತರ ಜೊತೆ ಮಾತಾಡಿಕೊಂಡು, ಆ ರೀತಿಯಾದ ಹೆಲ್ಪ್ ಆಗಲ್ಲ. ವಾಕಿಂಗ್ ಅಂದರೆ ಬ್ರಿಸ್ಕ್ ವಾಕಿಂಗ್ ಇರಬೇಕು. ಮಿನಿಮಮ್ ಗಂಟೆ ಇಪ್ಪತ್ತು ಕಿಲೋಮೀಟ್ರ್ ಸ್ಪೀಡಲ್ಲಿ ನಡಿಬೇಕು ಅಂತ ಇದೆ, ಆ ರೀತಿ ನಡಿಬೇಕು. ಇಲ್ಲ ಅಂತಂದರೆ ನೋಡಿ, ಗಂಡಸರಾದರೆ ಸ್ವಿಮ್ಮಿಂಗ್ ತುಂಬ ಒಳ್ಳೆಯದು, ಸೈಕ್ಲಿಂಗ್ ಒಳ್ಳೆಯದು, ವೆಯ್ಟ್ ಲಿಫ್ಟಿಂಗ್ ಒಳ್ಳೆಯದು. ಹೆಂಗಸರಿಗೆ ಏರೋಬಿಕ್ಸ್ ಇಲ್ಲ ಜುಂಬಾ ಅಂತ ಮಾಡ್ತಾರೆ ಈಗ, ಅದು ಕೂಡ ಮಾಡಿದ್ರೆ ನಿಮಗೆ ಫಾಸ್ಟ್ ವೆಯ್ಟ್ ಲಾಸ್ ಆಗುತ್ತೆ. ಈ ರೀತಿ ನೀವು ವೆಯ್ಟ್ ಲಾಸ್ನ ಮಾಡ್ಕೋಬೇಕು. ತಿಂಗಳಿಗೆ ನೀವು ಐದು ಕೆ ಜಿನಾರ ಕರಗಿಸಿ, ಹತ್ತು ಕೆ ಜಿನಾರ ಕರಗಿಸಿ, ಅದು ಬಿಟ್ಬಿಟ್ಟು ಯಾವುದೇ ವ್ಯಾಯಾಮ ಇಲ್ಲದೆ, ಯಾವುದೇ ಡಯಟ್ ಮಾಡದೆ ತಿಂಗಳಿಗೆ ಇಪ್ಪತ್ತು ಕೆ ಜಿ ಕರಗಿಸಿ ಅಂತ ಹೇಳೋ ಇಂಥ ಪೊಳ್ಳು ವೀಡಿಯೋಗಳನ್ನ ನಂಬೋದಕ್ಕೆ ಹೋಗಬೇಡಿ. ಕಷ್ಟಪಟ್ಟರೆ ನಿಮ್ಮ ಗೋಲ್ನ ನೀವು ಈಸಿಯಾಗಿ ರೀಚ್ ಆಗ್ಬೋದು. ಫುಡ್ಡಲ್ಲಿ ಜಾಸ್ತಿ ಪ್ರೋಟೀನ್ ಅಂಶ ಇರಬೇಕು. ಪ್ರೋಟೀನ್ ಇದ್ದರೆ ಏನಾಗುತ್ತೆ ಅಂದರೆ ಇದು ನಿಧಾನವಾಗಿ ಡೈಜೆಸ್ಟ್ ಆಗೋದ್ರಿಂದ, ಆಮೇಲೆ ಕ್ಯಾಲೋರೀಸ್ ಕಡಿಮೆ ಇರೋದ್ರಿಂದ, ಆಮೇಲೆ ನಿಮಗಿರೋ ಫ್ಯಾಟ್ನ ರೀಪ್ಲೇಸ್ ಮಾಡೋದ್ರಿಂದ ಸಣ್ಣ ಆಗೋರಾಗಲಿ ದಪ್ಪ ಆಗೋರಾಗಲಿ ತೊಗೋಬೇಕು. ಎರಡಕ್ಕೂ ಹೇಗಾಗುತ್ತೆ ಅಂತ ಅಂದರೆ ಇದು ಹೆಲ್ತಿ ವೆಯ್ಟ್ನ ಮೇಂಟೈನ್ ಮಾಡುತ್ತೆ, ನಾರ್ಮಲ್ ವೆಯ್ಟ್ನ ಮೇಂಟೈನ್ ಮಾಡುತ್ತೆ ಅಂತ. ಸಣ್ಣ ಇರೋರು ಜಾಸ್ತಿ ಪ್ರೋಟೀನ್ ತೊಗೋಬೇಕು, ಮಸಲ್ಸ್ ಜಾಸ್ತಿ ಆಗುತ್ತೆ. ದಪ್ಪ ಇರೋರಿಗೆ ಫ್ಯಾಟ್ನ ರೀಪ್ಲೇಸ್ ಮಾಡೋದ್ರಿಂದ ಸಣ್ಣ ಆಗ್ತಾರೆ. ಅದರಿಂದ ಎರಡು ಕಡೆಗೂ ಇದು ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾದರೆ ಪ್ರೋಟೀನ್ ಜಾಸ್ತಿ ಯಾವುದ್ರಲ್ಲಿರುತ್ತೆ ನಿಮಗೆ ಗೊತ್ತು. ಫ್ಯಾಟ್ ಕಡಿಮೆ ಇರೋವಂಥದ್ದು ಅಂತಂದರೆ ಚಿಕನ್, ಫಿಶ್, ಮೊಟ್ಟೆ, ಹಾಲು ಈ ರೀತಿ ಸ್ವಲ್ಪ ಫ್ಯಾಟ್ನ ರಿ ಕಡಿಮೆ ಮಾಡಬೇಕು. ಫ್ಯಾಟ್ ಫ್ರೀ ಪ್ರೋಟೀನ್ ಅಂತ ಹೇಳ್ಬೋದು. ಈಗ ನಾನು ಹೇಳಿದ ಈ ಪಾಯಿಂಟ್ಸ್ಗಳನ್ನ ತುಂಬ ಸಿಂಪಲ್ಲಾಗಿ ನೀವು ಮ್ಯಾನೇಜ್ ಮಾಡಿ ಲೈಫ್ ಲಾಂಗ್ ಮಾಡ್ತಾನೇ ಇರಿ. ಎರಡು ತಿಂಗಳು ಮೂರು ತಿಂಗಳು ಅಂತ ಮಾಡೋದಲ್ಲ, ನಿಮ್ಮ ವೆಯ್ಟ್ ಲಾಸ್ ಜರ್ನಿಲಿ ಈಸಿಯಾಗಿ ಹೋಗ್ಬೋದು. ಆಮೇಲೆ ಇನ್ನೊಂದು ಸಿಂಪಲ್ ಎಕ್ಸಸೈಸ್ ನಾನು ಹಳೆ ವೀಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೊಂದು ಸಲ ಜ್ಞಾಪಕ ಮಾಡ್ತೀನಿ ನಿಮಗೆ. ಯಾರೇ ಏನೇ ಕೇಳಿದ್ರು ಒಂದು ಸಿ ಯಾರಾದರೂ ಊಟ ಮಾಡ್ತೀರಾ ಅಂತಂದರೆ ಒಂದು ಸಣ್ಣ ಎಕ್ಸಸೈಸ್ ಮಾಡಿಬಿಡಿ. ಏನಿಲ್ಲ, ಎಕ್ಸಸೈಸ್ ಇಷ್ಟೇ. ನಿಮ್ಮ ಕತ್ತನ್ನು ಆ ಕಡೆ ಈ ಕಡೆ ಇಷ್ಟು ಆಡಿಸ್ಬಿಟ್ರೆ ಸಾಕು, ನೀವು ಆರಾಮಾಗಿ ಸಣ್ಣಾಗಿ ಹೋಗ್ಬಿಡ್ತೀರ. ಗೊತ್ತಲ್ಲ, ಕತ್ತನ್ನು ಆ ಕಡೆ ಈ ಕಡೆ ಆಡಿಸ್ಬೇಕು, ಈಗೀಗೆಲ್ಲ ಆಡಿಸೋದು ಗೊತ್ತಾಯ್ತಲ್ವಾ? ನಮಸ್ಕಾರ.